ಮಾಗಡಿ ತಾಲೂಕಿನ ರಾಗಿ ಖರೀದಿ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿ ದಾಖಲೆಗಳ ಪರಿಶೀಲನೆ ಮಾಡಿದ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್. ರೈತರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ.
ಆ ಥರ ಇಲ್ಲ, ನಮ್ಮ ಹತ್ರ ಇಲ್ಲ ಸರ್.
ಆ ವೇಮೆಂಟ್ ಸ್ಲಿಪ್ ಕೊಟ್ಟವ್ರೆ.
ಇವರೇ ನಿಮ್ಮದೇ ಗೊತ್ತಿರೋದು ಮರ, ಇವರೇ ಇದಾಗ್ತಿಲ್ಲ.
ಎಲ್ಲ ಅವ್ರು ಬರ್ತಾರಲ್ಲ ಸರ್ ನಮ್ಮ ಹತ್ರ, ಅವ್ರು ಚಿಕ್ಕವು ಕೇಳ್ತಾರೆ, ದೊಡ್ಡವ್ರು ನಮ್ಮ ಹತ್ರ ಇರಲ್ಲ. ನಮ್ಮ ಹತ್ರ ಬರ್ಕೊಂಡು ಎಲ್ಲ ಲೆಕ್ಕ ಇರ್ತದೆ ನಮ್ಮ ಹತ್ರ ಅಷ್ಟೇ.
ಅದು ಬೇರೆ ಲಾರಿ.
ನೋಡಿ ಇಲ್ಲಿ ನೋಡಿ ಸರ್, ಇದು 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 ಮತ್ತೆ ಇದು ಬಂದು ಖಾಲಿ ಅದು.
ಅದು ಲಾರಿ.
ಅದು ಲೋಡ್ ಗಾಡಿ ಸರ್ ಅದು.
ಫೋಟೋ ಹೊಡ್ಕೊಬಾರ್ದು.
ಇದು ಹೊಡ್ಕೊಳ್ಳಿ ಸರ್. ಇದು ಲಾಸ್ಟ್ ಒಂದು.
ಇದು ಹೊಡ್ಕೊತೀವಿ ಬರ್ತೀರಾ? ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಅರವತ್ತಾರು, ಅರವತ್ತೆಂಟು, ಐವತ್ತೊಂದು.
ಇದು ಬ್ಯಾಗ್ ಲೆಕ್ಕನ ಹೇಮಂತ ಇದು?
ಸರ್? ಹಾಂ ಸರ್, ಕ್ವಿಂಟಲು ಬ್ಯಾಗು ಮತ್ತು ಇಲ್ಲಿ
ಬ್ಯಾಗ್ ಇದು. ಒಂದು ನಿಮಿಷ
ಅದು ಬೇರೆ ಬೇರೆ ಇರ್ತವೆ ಸರ್.
ನಿಮ್ಮ ಲೆಕ್ಕ ಎಲ್ಲ ಇರುತ್ತೆ ಸರ್. ನಾವು ಇದರಲ್ಲೇ ಬರ್ಕೊಳ್ಳೋದು. ಇದರಲ್ಲೇ ಗ್ರೈನ್ ವೋಚರ್ ನಂಬರ್ ಎಲ್ಲ ಇರುತ್ತೆ.
ಒಂದು ನಿಮಿಷ ಇರಮ್ಮ.
ಲೋಕಲ್ ಎಲ್ಲ ತೂಕ ಮಾಡ್ತೀವಲ್ಲ,
ಗ್ರೈನ್ ವೋಚರ್ ನಂಬರು ಲೋಕಲ್ ಎಲ್ಲ ತೂಕ ಇರುತ್ತೆ.
ಯಾವುದು?
ಗ್ಯಾಸು ಮತ್ತು
ಸೀರಿಯಲ್ ನಂಬರು ಜಂಪ್ ಆಗಿರ್ತಾವೆ ಅವು, ಒಂದೇ ಸಮ ಇರಲ್ಲ.
ಒಂದು ನಿಮಿಷ. ಇದು ಯಾವ ನಂಬರ್ ಅಮ್ಮ ಇದು?
ಸರ್, ಇದು ಗ್ರೈನ್ ವೋಚರ್ ನಂಬರ್, ಹೆಬ್ಬೆಟ್ಟು ಕೊಟ್ಟಿರೋ ನಂಬರ್ ಇದು.
ಸೆಂಟ್ರಲ್ ಬೇರೆ ಗಾಡಿ ಬಂದಿದ್ರು ಅದು ಇದಾಗಿತ್ತು.
ದುಡ್ಡು ಹೋಗೋದೇ ಈ ನಂಬರಿಂದ.
ಅಲ್ಲ, ನಂಗೆ ಈ ಇಲ್ಲಿ ಬೇಕಲ್ಲ, ಇಲ್ಲಿ ಸಿಗುತ್ತೆ ಹಂಗಾದ್ರೆ.
ಅದು ನಮ್ಮ ಹೆಸರು ಗೊತ್ತಿಲ್ಲ ದೊಡ್ಡ ಆ ಗಾಡಿ ಇವರು ಮಂಜುಳಾ ಅನ್ನೋರ್ನೇ ಕೇಳಬೇಕು, ಯಾವ ಗಾಡಿ ತುಂಬಿದ್ರು ಅಂತ.
ಯಾವುದು ಅದು?
ನಮಗೆ ಹೆಸರು ಗೊತ್ತಿಲ್ಲ.
ಆಯ್ತು, ಟೋಟಲ್ ಅವತ್ತು ಎಷ್ಟು, ಇಲ್ಲಿ ಟೋಟಲ್ ಎಷ್ಟು ಲೆಕ್ಕ ಮಾಡಿದ್ರೆ ಅದಾರು ಟ್ಯಾಲಿ ಆಗ್ಬೇಕಲ್ಲ, ನೋಡೋಣ ಅಷ್ಟಾದ್ರೆ ಆಯ್ತಾ? ನಾನು ಅಯ್ಯೋ, ಪೊಲೀಸಲ್ಲಿ ಬೇರೆ ಬೇರೆ ಅವಕಾಶಗಳಿದೆಯೋ ಚೆಕ್ ಮಾಡಕ್ಕೇನೋ.
ಆಯ್ತು ಸರ್. ಹಾಂ, ಹಲೋ.
ಅದೇ ಇಪ್ಪತ್ತ್ಮೂರು.
ಯಾಕಿವರು
ಈ ಇದು ತಗಡಿ ತೂಕ ಮಾಡ್ತಾರಲ್ಲ.
ಇವರಲ್ಲ ಸರ್ ಸರ್ ಲಾಸ್ಟ್ ಟೈಮ್ ಹೋಗಿದ್ರಲ್ಲ ಸರ್ ಬೆಂಗಳೂರು.
Weight and measurement.
ಹಾಂ ಸರ್.
ಮಾಪನ ಇಲಾಖೆ.
ಮಾಪನ ಇಲಾಖೆ ಎಲ್ಲಿದೆ ಆಫೀಸರ್ ಅದು?
ರಾಮನಗರದಲ್ಲಿ ಇದಾರೆ.
ರಾಮನಗರ, ರಾಮನಗರ.
ಎಲ್ಲಿದೆ?
ಇವ್ರದ್ದು ಲೈಸೆನ್ಸ್ ಚೆಕ್ ಮಾಡು ಒಂದ್ಸರಿ. ಯಾಕೆ ಲೈಸೆನ್ಸ್ ಇದೆ
ರಿನ್ಯೂವಲ್ ಆಗಿದೆ ನೋಡೋಣ.
ನಾವು ಡಿ ಡಿ ಆಫೀಸ್ಗೂ, ಡೆಪ್ಯೂಟಿ ಡೈರೆಕ್ಟ್ರು ಮತ್ತು ಡಿ ಎಮ್ಗೂ ಎರಡಕ್ಕೂ ಕೊಟ್ಟಿರ್ತೀವಿ.
ನೀವು ಏನು ಹೇಳ್ತೀರ ಹೇಳಿಕೆ ಅದು ಇಂಪಾರ್ಟೆಂಟ್ ಅಲ್ಲ, ದಾಖಲಾತಿಗಳು.
ಸುಮ್ಮನೆ ನೋಡೋಣ, ಸುಮ್ಮನೆ ಚೆಕ್ ಮಾಡೋಣ. ಬಂದಿದೀವಲ್ಲ, ನಮಗೇನು ಬೇಡ ಅದು. ಇಪ್ಪತ್ಮೂರು. ಏ ಹೇಮಂತ, ಒಂದು ಲಾರಿ ಒಂದು ಲಾರಿ ವೇ ಮಾಡಿ ಪ್ರಾಕ್ಟಿಕಲ್ ತೋರ್ಸಿ ಹೆಂಗ್ ಮಾಡ್ತೀರ ಅಂತ.
ಆಫೀಸ್ ಇರೋದು ಅಲ್ಲೇ ನಮಗೆ ಗೊತ್ತಿದೆ ಬರಲ್ಲ.
ಒಬ್ರದ್ದು ಬಿಡಪ್ಪ, ಇವಾಗ ಫಸ್ಟ್ ಸೀನಿಯರ್ ಯಾರಿದಾರೆ ಬಿಡು.
ಎಲ್ಲ ಜಗಳ ಮಾಡ್ತಾರೆ ಸರ್ ನೀವು ಹೋದ್ಮೇಲೆ.
ಅಲ್ಲ, ಅದು ನಮ್ದು ಇದಕ್ಕೆ ಅಷ್ಟೇ, ನಮ್ಗೆ ಇದಕ್ಕೆ ತೋರಿಸ್ಲಿಕ್ಕೆ, ನಮ್ಗೆ ತೋರಿಸ್ಲಿಕ್ಕೆ ಅಣ್ಣ, ನಮ್ಗೆ ತೋರಿಸ್ಲಿಕ್ಕೆ.
ಸೀನಿಯಾರಿಟಿ ಹೆಂಗಿದೆ ಒಂದು ತೋರ್ಸು ನಮಗೆ, ತಗೊಂಡಿದ್ರೆ ಹೆಂಗ್ ತೋರ್ಸು ನಮಗೆ. ಯಾರು ಸೀನಿಯಾರಿಟಿ ಇದ್ದಾರೆ ನಂಬರ್ ಕೊಡ್ತೀನಿ ಅಂತ ಹೇಳು.
ಗೋಡನ್ ಇಲ್ಲಿ ಅನ್ಲೋಡ್ ಮಾಡ್ಕೊಂಡು ತೋರಿಸ್ತೀನಿ. ಇಲ್ಲಿ ಹೋದ್ಮೇಲೆ ಹೆಂಗ್ ಬಿಟ್ರೆ ಮೂರು ಮೂರು ದಿನದ ನಿಂತವ್ರೆ ಎಲ್ಲ ಗಾಡಿಗಳು.
ಯಾರು ನಿನ್ಗೆ ಯಾರು ತಡೀತಾ ಇರೋದು ಯಾರು?
ಇಲ್ಲಿ ಸಾರ್, ಇಲ್ಲಿ ಸರ್, ಈಗ ಒಬ್ರು ಬಿಟ್ರೆ ಹೆಂಗ್ ಬಿಟ್ರೆ ಅಂತ ಇನ್ನೊಬ್ರು ಬರ್ತಾರೆ ಸರ್.
ನಾನು ಒಬ್ರದ್ದು ಎಲ್ಲರ ಎದುರುಗಡೆ ಹೇಳ್ತಾ ಇರಲ್ಲ, ಯಾರು ಫಸ್ಟ್ ಬಂದಿರೋ ಅವ್ರು ಬಿಡಪ್ಪ.
ಲೋಕಿನ ಒಬ್ರು ಬಿಟ್ರೆ ಮಿಕ್ಕವರೆಲ್ಲ ಸುಮ್ಮನೆ ಇರ್ತೀರನಪ್ಪ.
ಯಾರು ಲೋಕೇನ ಯಾರು?
ಅವ್ರದೇ ಫಸ್ಟ್ನೇ ಗಾಡಿ.
ಅವ್ರದೇ ಬಿಡು,
ಬಿಡು, ಮಿಕ್ಕವ್ರ ನಾವು
ಬಿಡ್ರಿ, ಅವ್ರದೇನೆ
ಅವ್ರದೇ ಬಿಡು.
ಬೈಸ್ಕೊತೀನಿ ಸರ್.
ಅವ್ರು ಯಾವತ್ತು ಬಂದಿರೋದು?
ಬಿಡ್ರಿ. ಶುಕ್ರ ಗುರುವಾರ ಅಲ್ವೇನ್ರಿ? ಗುರುವಾರ ಬಂದು ನಾವು ನಾವು
ನೀವ್ಯಾರು?
ಲಾರಿ ಲಾರಿ
ಲಾರಿ
ನೀವು ಅವ್ರ ಕಡೆಯವರಾ ಬೇರೆ ಲಾರಿ?
ಕ್ಯಾಂಟ್ರ್
ಸರ್, ನಾವು ನಾವು ರೈತರು.
ನಿಮ್ದು ಲಾರಿ ಇದೆಯಾ?
ಹಾಂ,
ಬೇರೆ ಲಾರಿ ಇದೆಯಾ ನಿಮ್ದು?
ರಾಗಿ ತುಂಬ್ಕೊಂಡು
ಇವರು ಸ್ವಂತ ಲಾರಿ ಇದೆ ಸರ್.
ರಾಗಿ ತುಂಬ್ಕೊಂಬಂದಾರ ಅವರು ರೈತರೇ.
ಸರ್, ಸ್ವಂತ ಲಾರಿ ಇದೆ, ಬಾಡಿಗೆ ತುಂಬ್ಕೊಂಬಂದು ರೈತರು ರಾಗಿನ.
ಬಾಡಿಗೆ
ಹೇಳಿ ಅದು ಜೋರಾಗಿ.
ಇದು ಯಾರ್ದು ಇದು?
ಇದು ಅವರು ಭರತ್ ಅಂತ ಸರ್.
ಅದ್ರ ಹಿಂದ್ಗಡೆದು
ಅದು ಹಿಂದೆ ಇದೆ ಭರತ್ ಅಂತ, ಮುಂದೆ ಇರೋದು ಇದು ಯಾರಿದು? ಮಧು ಮಧು ಭರತ್ ಅಂತ ಅವರು.
ಹಿಂದ್ಗಡೆ ಯಾರು? ಹಿಂದ್ಗಡೆ ಅವಂದು ಎದಕ್ಕೆ
ಭರತ
ಅದು ಹಿಂದ್ಗಡೆ.
ಚಿಕ್ಕ ಚಿಕ್ಕಾಡಿ ಬಂದಿಲ್ಲ.
ಚಿಕ್ಕದು.
ನಿನ್ ಗಾಡಿನೇ ಬಿಡು.
ಅವ್ರ ಗಾಡಿ ಹೆಂಗ್ ಬಿಡಕತ್ತೈತಿ?
ಏ ನಾನೇ ಚೂಸ್ ಮಾಡ್ದಲ್ಲಪ್ಪ, ಅದು ಬಿಡಪ್ಪ ಹಿಂದ್ಗಡೆದು.
ಗಾಡಿ
ಎಲ್ಲವ್ರೆ?
ನಿಮ್ಗೆ ತಗೋತಾ ಇಲ್ವಂತೆ ಅವ್ರು, ತಗೊಂಡಾಗ ಇದು ಮಾಡಿ. ಅವ್ರು ತಗೋತಾ ಇಲ್ವಂತೆ, ಅವರು ತಗೋತಾ ಇಲ್ಲ. ನಾನು ಚೆಕ್ ಮಾಡಕ್ ತಗೋತಾ ಇರೋದು, ನೋಡಕ್ಕೆ, ಚೆಕ್ ಮಾಡಕ್ಕೆ ಹೆಂಗೆ ಪ್ರೊಸೀಜರ್ ಹೆಂಗೆ ನಡೆಯುತ್ತೆ ಅಂತ, ಹೌದಾ?
ಗಾಡಿ ಗಾಡಿ ಬಿಡ್ಬಾ, ಗಾಡಿ ಬಿಡ್ಬಾ.
ಅಯ್ಯ ಪ್ರೊಸೀಜರ್ ಏನಿದೆ ಎಲ್ಲ
ಇಲ್ಲ ಏ ಹಾಕಿ ಸರ್.
ಅವ್ರು ಅವಾಗಿಂದ ಬಂದಾಗಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ವಿಡಿಯೋ ಇದೆ ಯಜಮಾನ್ರೆ, ಬಂದಾಗಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಾ. ನಿಮ್ದು ವಿಡಿಯೋ ಇದೆ ಮಾತ್ರ, ಏನ್ ಸುಮ್ಮನೆ ನೋಡ್ತಾ ಇರ್ತೀವಿ ಅಂತ ತಿಳ್ಕೊತೀರಾ? ನೀವು ಬಂದಾಗಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ.
ಸರ್ ಬಿಡ್ಬರ್ರಿ ಗಾಡಿ ಐತೆ. ಸರ್ ಗಾಡಿ
ಏ ಗಾಡಿ ತಗೊಳ್ರಿ, ಗಾಡಿ ತೊಗೊಳ್ಳಿ ಒಂದು.
ಏ ಗಾಡಿ ತಗೋಬರ್ರಿ.
ಮುಂದೆ ತೊಗೊಳ್ಳಿ ಸರ್, ಎಲ್ಲ ಐತೆ ಗಾಡಿ. ಸರ್, ಇದೇ ತಗೋ, ಮುಂದೆ ಇದೆಯಲ್ಲ
ಇದು ಜಾಗ ಇಲ್ವಲ್ಲ ಬಿಡಕ್ಕೆ.
ಏ ಹೋಗೋಣ, ಯಾರ ಇಲ್ಲಿರೋ ತಾಂಬೋಗೋಣ ಯಾರೋ ಒಬ್ರು.
ಒಂದು ಟ್ಯಾಕ್ಟ್ರಿ ತಗೊಂಬರ್ರಿ.
ಕೆಲಸ ಮಾಡಿ ಹತ್ತು ಗಂಟೆ ಬೈಸ್ಕೊತೀವಿ, ಅಮ್ಮ ಅಂದ್ಬಿಟ್ಟು ಹೋಯ್ತಾರೆ ನಮಗೆ. ಹೇಳೋದು ಅರ್ಥನೇ ಮಾಡ್ಕೊಳ್ಳಲ್ಲ ನೀನು.
ಹಾ
ನಾವೇನ್ ಕಣಕ್ಕಿದೀವಿ, ನಾವು ಇಲ್ಲಿ ಕೆಲಸ ಮಾಡಕ್ಕೆ ಒಬ್ರು ಬಿಡಿ, ಚಾಕು ಬಿಡಿ, ಯಾರೋ ಬೇಕಾದ್ರು ತಾಮ ಅಂದ್ಬಿಟ್ರೆ
ಹೌದಾ? ನಾನು ಹೇಳ್ತೀನಿ
ಇಲ್ಲಿರೋರು
ಹಿಂಗೋರು ಎರಡೊಂದು ಮಾತಾಡ್ಬೇಡ.
ಅಮೌಂಟು ಬಂದು ಸಂಜೆ.
ಅಣ್ಣ
ಐವತ್ತೆರಡು ಕೆಜಿ ಅಂತ ಹೇಳ್ಬಿಟ್ಟು ಎರಡು ಕೆಜಿ ಎಲ್ಲಿ ಕುಡಿತೀಯಪ್ಪ ನೀನು?
ಏ ಹೇಮಂತ್, ಹೇಮಂತ, ಓಯ್ ಸುಮ್ಮನಿರಮ್ಮ, ಸುಮ್ಮನಿರ ಆಯ್ತು.
ನನ್ನ ಮೇಲೆ ದೂರ ಮಾಡಿ ನಾನು ಸಂಬಳ ಸಂಬಳ ತಗೋತೀನಿ. ಅಲ್ಲ ಸರ್, ಸಂಬಳ ತಗೋತೀನಿ. ನೀನು ನನ್ನ ಮೇಲೆ ಹೇಳ್ಬಿಟ್ರೆ
ಹೇಮಂತಣ್ಣ, ಈ ಕ್ಯಾಂಡಲ್ ತರಿಸು ಡಾಕ್ಟರ್.
ಅಣ್ಣ, ಈಗ ನಾನೇನು ಹೇಳಕ್ಕಲ್ಲ. ನನ್ನ ಕೆಲಸ ಅಲ್ಲಿ ವೇಗ ಅಲ್ಲಿ ಆಫೀಸ್ ಒಳಗೆ ಏನೇ ಕೆಲಸ ಮಾಡಿದ್ರು ಮಾಡ್ಕೊಡ್ತೀನಿ.
ಏಯ್ ಗಿರೇ, ಏ ಮೇಡಮ್ ಒಂದು ಮಾಡ್ತೀನಿ, ಒಂದು ಮಾಡಿ.
ಈ ಗಾಡಿ ಒಂದ್ ಸ್ವಲ್ಪ ಸರ್.
ಎಲ್ಲ ನಾನೇ ಇರೋದು.
ನಿಮ್ದು ಯಾವ ವೆಹಿಕಲ್ ಅದು?
ಗಾಡಿ
ಇಲ್ವಲ್ಲ, ಲಾಸ್ಟ್ ಅಂತ ಅದಿಲ್ಲಪ್ಪ ಗಾಡಿ.
ಇಲ್ಲ ಸರ್.
ಇದು ಇದು ಈ ಗಾಡಿ
ಬರ್ತಾ
ಯಾವ್ದಣ್ಣ ಟ್ಯಾಕ್ಟ್ರಿ?
ಬಿಡಲ್ಲ.
ಬೇಡ ಬೇಡ, ಯಾರ್ದೋ ಬೇಡ, ಸುಮ್ಮನೆ ನೀನು ಸುಮ್ಮನೆ ನಾ ಮಾಡ್ತೀನಿ, ಸುಮ್ಮನೆ ಇದು ಮಾಡ್ಸಪ್ಪ.
ಸರ್ ಸರ್ ಬಿಡ್ಸಲ್ಲಿ.
ಮುಂದೆ ಮುಂದೆ ಬೇಡ ಹಂಗೆ.
ಬಾ ಹಿಂಗೆ.
ನೀನು ಇಲ್ಲಿ ಅಂಟಾಗ್ತಿದ್ದೆ ನೀನು. ಇನ್ನು ಇರೋ ಇಲ್ಲ ನೀನ್ ಹೇಳಕ್ಕೆ ಮತ್ತೆ ಕರ್ತವ್ಯ ಕಟ್ಟಿ ಮಾಡಿದ್ರೆ ಲೋಕಲ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಈಗ. ಏನ್ ತಿಳ್ಕೊಂಡಿದ್ಯಾ?
ಏಯ್ ಏಯ್, ಆ ಗಾಡಿ ತೆಗಿನು, ಲಾರಿ ಲಾರಿ.
ಆಗಲ್ಲ ಅಂತ ಹೇಳ್ತಾರೆ.
ಏಯ್, ಹಗ್ಗ ಬಿಚ್ಚು, ಮ್ಯೂಸಿಕ್ ಮಾಡು, ಆಗ ಆ ಕಡೆ ಲಾರಿ ತೆಗಿ.
ಏನ್ ಮಾತಾಡ್ತಾ ಇದೀಯ? ಅರ್ಥ ಆಗ್ತಿದೆ ನಿಂಗೆ? ಏನ್ ತಮಾಷೆ ಮಾಡ್ತಾ ಇದೀಯ? ಅವಾಗಿಂದ ನೋಡ್ತಾ ಇದ್ದೀನಿ.
ಯಾಕಪ್ಪ ಲಾರಿ ಲಾರಿ ತೆಗಿ.
ಇಲ್ಲಿ ಜಾಗ ಇಲ್ಲ, ಅಲ್ಲಿ ಬಿಡಲಿ.
ಹ್ಮ್ ಐವತ್ತು ಇನ್ನೂರು ಆಯ್ತು.
ಹೌದು ಸರ್, ಮಾಡ್ಬೇಕು ಸರ್.
ಹ್ಮ್ ಆಯ್ತು ಬಿಡಪ್ಪ, ಎಲ್ಲ ಅನ್ಲೋಡ್ ಮಾಡು. ಹಾಂ ಹ್ಞೂ ಹ್ಞೂ ಆ ಥರ ತಗೊಂತೀರಾ? ಐವತ್ತು ಬರೋದೇ ಇಲ್ಲ. ಮತ್ತೆ ಹೆಂಗೆ ಅದು ಐವತ್ತು ಲೆಕ್ಕ ಸಿಗೋದು ಮತ್ತೆ ಕೊಡುವಾಗ ಮತ್ತೆ? ಹಾಂ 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 ಹ್ಞೂ ಏನು ಸರ್? ಹಾಂ, ಮಿಷಿನ್ ಸ್ಟಿಚಿಂಗು. ಹಾಂ ಹಾಂ
ಇವ್ರಿಗೆ ಯಾಕೆ ಐವತ್ತು ಸರ್? ರೈತರು ಎಕ್ಸ್ಟ್ರಾ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಹಾಂ, ಅಲ್ಲ, ಈಗ ಮತ್ತೆ ನಿಮ್ಮ ಲೆಕ್ಕ ಹೆಂಗೆ ಕೊಡ್ತಾರ ಮತ್ತೆ ಅವರು? ತೂಕದ ಮೇಲೆ ಕೊಡ್ತಾರಾ? ಸರಿ ಸರ್, thank you. ಅದು ಐವತ್ತು ಐನೂರ ಎಂಬತ್ತು ಇರ್ಬೇಕಂತ. ಹಾಂ, ಐವತ್ತು ಇನ್ನೂರ ಎಂಬತ್ತು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ಬರ್ತದೆ. ಐವತ್ತು ಮೇಲೆ ಬರ್ತದೆ. ಒಂದು ಪ್ರಯತ್ನ ಮಾಡಿದ್ರೆ ಎರಡು ತೆಗೆದು ಹ್ಞೂ ಸರಿನಾ? ಡನ್.
ಬೇಡ, ಕಟ್ಟಾಗ ಲೋಡ್ ಗಾಡಿ.
ಅಲ್ಲ, ಇದೇ.
ವಿಜಿ, ಈ ಗಾಡಿ ಒಂಚೂರು ಮುಂದಕ್ಕೆ ಬಿಡ್ಬಾ.
ಇಪ್ಪತ್ಮೂರು ಇಲ್ಲ ಅಂತ ಸರ್ ಅದು
ಇಪ್ಪತ್ಮೂರು ಎಷ್ಟು
ಶಿವಣ್ಣ ಇಲ್ಲೇ ಇದ್ದೀನಿ.
ಆ ಹುಡುಗ ಹೋಗಿ ಅವೇ ಹುಡುಗ ಪಕ್ಕ ಬಿಡ್ಸೋದು ಯಾರಪ್ಪ?
ಬನ್ನಿ ಸರ್, ಒಳಗಪ್ಪ.
ಬಿಲ್ ಇಲ್ಲ, ಕೊಟ್ಟಿಲ್ಲ. ಇಪ್ಪತ್ಮೂರು ಐದು ಇಪ್ಪತ್ತೊಂದರ ಕೊಟ್ಟಿದ್ದಾರೆ.
ಇದು ಬೇರೆ ಬಿಲ್ ಇದೆ ಇದು.
ಎಲ್ಲ ಇದೆ ಇದ್ರಾಗೆ.
ತೋರಿಸಿ, ಇಲ್ಲೇ ಇದೆ, ಎಲ್ಲೂ ಹೋಗಿಲ್ಲ. ಹೌದು, ಇದು ಇದು ಹತ್ತೊಂಬತ್ತು ಐದು ಇದು.
ಇಪ್ಪತ್ತ್ಮೂರು ಯಾವಾರ? ಇಪ್ಪತ್ತ್ಮೂರು ಶನಿವಾರ ಅನ್ಲೋಡ್ ಮಾಡಿಲ್ಲ ಅಲ್ಲ?
ಸರ್, ಈಗ ಏನು ಬೇಕು ಸರ್ ಮಾಹಿತಿ?
ಅನ್ಲೋಡ್ ಮಾಡಿದ್ದೀರಾ?
ಸರ್, ಇನ್ನೊಂದು ಬುಕ್ ನಮ್ಮ ಹತ್ರ ಯಾವ್ದಾದ್ರು ಒಂದು ಬುಕ್ ಎತ್ಕೊಂಡಿದ್ದೀರಾ ಸರ್? ಬನ್ನಿ ಬನ್ನಿ ಮೇಡಮ್, ನಾನು ಹೇಳ್ತೀನಿ.
ಇದೆ ಅಲ್ಲ.
ಸರ್, ನಾಲ್ಕು ಇದು ಸರ್. ಇಪ್ಪತ್ತ್ಮೂರು ನಾಲ್ಕಾ? ಐದು. ಇಪ್ಪತ್ತ್ಮೂರು ಐದಾ? ಅದಾಯ್ತು. ಯಾವ್ದು ಸರ್ ಇದು? ಇಪ್ಪತ್ತ್ಮೂರು ನಾಲ್ಕು ಐದು ನೋಡಿ ಸರ್.
ಇಪ್ಪತ್ಮೂರು ಇಪ್ಪತ್ತೈದು ನಾಲ್ಕು.
ಇಪ್ಪತ್ತೈದು ನಾಲ್ಕು.
ಇಪ್ಪತ್ತೈದು ನಾಲ್ಕನೇ ತಿಂಗಳಾ?
ಡೇಟ್ ಇವ್ರು ಎಂಟ್ರಿ ಮಾಡಿದ್ದಾರೆ
ಏ ಈ ತಿಂಗ್ ನೆನ್ನೆ ಮಾಡಿರೋ ತೋರಿಸ್ರಿ ಯಜಮಾನ್ರೆ, ಯಾಕೆ ಹಿಂಗ್ ಮಾಡ್ತೀರಾ?
ನಿನ್ನೆ ಮಾಡಿಲ್ಲ.
ಇಪ್ಪತ್ಮೂರಕ್ಕೆ ಮತ್ತೆ ಡೇಟ್ ಹಾಕಿದ್ದೀರಾ?
ಅವ್ರು ಹಾಕೊಂಡಿದ್ದಾರೆ.
ಸರ್. ಅದು ಐದನೇ ತಿಂಗಳು ಇಪ್ಪತ್ತ್ಮೂರು.
ಇದು ಯಾವ ತಿಂಗಳು?
ಇದು ಇದು ಐದನೇ ತಿಂಗಳು ಸರ್. ನೀವು ಕೇಳ್ತಾ ಇರೋದು ನಾಲ್ಕು, ನೀವು ನಾ ನಾಲ್ಕೈದೆ ಸರ್ ಇಲ್ಲಿ.
ಮತ್ತೆ ನಾವು ಈ ವರ್ಷದೇ ಕೇಳ್ತಿರೋದು, ಐದೇ ತಿಂಗಳದೇ ಕೇಳ್ತಿರೋದು, ಇಪ್ಪತ್ಮೂರದೇ ಕೇಳ್ತಾ ಇರೋದು. ಸುಮ್ಮನೆ ಕನ್ಫ್ಯೂಷನ್ ಮಾಡ್ಬೇಡ. ಕೊಡಿ ಕೊಡಿ, ಅದು ತಗೊಬಿಡಿ.
ನಾಲ್ಕೈದು ಸರ್ ಅಲ್ಲಿ ಸರ್. ನಾಲ್ಕೈದು ಇಪ್ಪತ್ತೈದು ನಾಲ್ಕೈದಲ್ಲಿ
ನಾನ್ ಕೇಳ್ತಾ ಇರೋದು ಇಪ್ಪತ್ಮೂರು ಐದ್ರದ್ದು ತೋರ್ಸು
ಬ್ಯಾಂಕ್ ಇದೆಯಾ?
ಇಪ್ಪತ್ತ್ಮೂರು ಐದಾ ಇದೆ ಸರ್.
ವಸ್ತು
ಇಪ್ಪತ್ತ್ಮೂರು ಐದು.
ಹಾಂ,
ನಿಮ್ಮ ಹತ್ರ ಬಿಲ್ಲಿಲ್ವಾ
ಇದೆ ಇದೆ, ಎಲ್ಲ ಇದೆ ಎಲ್ಲ.
ಜೊತೆಲಿ ಹೋಗು, ಜೊತೆಲಿ ಹೋಗು. ನಂಗೆ ಇಪ್ಪತ್ಮೂರು ಐದ್ರದ್ದು ತೋರ್ಸು. ಹಾ, ಇಪ್ಪತ್ಮೂರು ಐದ್ರದ್ದು ಎಷ್ಟು ಗಾಡಿ ಚೆಕ್ ಮಾಡಿದ್ದೀರಾ? ಇಪ್ಪತ್ಮೂರು ಐದ್ರದ್ದು
ಇಪ್ಪತ್ತ್ಮೂರು ಐದು ಇದೆ ಗಾಡಿ ಸರ್.
ಎಷ್ಟು ವೆಹಿಕಲ್
ವೆಹಿಕಲ್ ನಮ್ಮ ಹತ್ರ ಫಾರ್ಮರ್ಸ್ ಇದ್ದಾರೆ, ಫಾರ್ಮರ್ಸ್ ಫಾರ್ಮರ್ಸ್
ಇದೆ? ನಂಜನಪ್ಪ ಅಂದ್ರೆ
ಅವ್ರದ್ದು F I D number, quintal, signature ಎಲ್ಲರೂ ಇದೊಂದು ಹಾಕಿರೋ ಸರ್.
ಎಲ್ಲಿ ಎಲ್ಲಿ ಹೇಳಿ.
ಇಪ್ಪತ್ಮೂರು ಐದ್ರದ್ದು ಅದು.
ಹ್ಞೂ,
ಇದು ಇದಾಕು, ರಬ್ಬರ್ ಹಾಕು.
ರಬ್ಬರ್ ಕೊಡಿ ಯಜಮಾನ್ರೆ.
ಇಲ್ಲ ಇಲ್ಲ, ಅದು
ಅದು ಕೊಡಿ ಒಂದು, ಅದು ಕೊಡಬೇಕು.
ಹ್ಮ್
ಅದು ತಿರ್ಗಾ ನಾವು ರೈತರು ಯಾರನ್ನ ಕಳ್ಕೊಂಬಂದ್ರೆ ಕೊಡೋಕೆ ಬೇಕದು.
ಹ್ಮ್ ಅಲ್ಲ ರೀ, ನಮಗೆ ಕೊಡ್ತಾ ಇಲ್ಲ, ನೀವು ಸಿಗ್ತಾ ಇಲ್ಲ.
ಅದನ್ನು ಕೊಡ್ತಾ ಇದ್ದೀವಲ್ಲ ಸರ್, ಸರ್ ಕೊಡ್ತಾ ಇದ್ದೀವಲ್ಲ, ಅದಕ್ಕೆ ಮಡಗಿರೋದು ನಾವು.
ರೈತರು ಕಳ್ಕೊಂಬಂದ್ರೆ ಎಲ್ಲಿ ಕೊಡ್ತೀರಾ? ಇಪ್ಪತ್ಮೂರು ಐದು,
ನಾವು ಕಳ್ಕೊಂಬಂದ್ರೆ
ಎಲ್ಲ ಇಲ್ಲ
ಇಪ್ಪತ್ಮೂರು ಐದು,
ಕೊಡೋಕ್ಕೆ ಮಡಗಿರೋದು.
ಎಷ್ಟು ಜನದ್ದು ಫಾರ್ಮರ್ಸ್ ಒಂದು ಲಿಸ್ಟ್ ಕೊಡ್ತೀನಿ ನಾನು
ಇಪ್ಪತ್ಮೂರು ಐದು, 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 ಇಪ್ಪತ್ಮೂರು ಐದು,
ಎಲ್ಲ ಕೊಡ್ತಾ ಇದ್ದೀವಿ, ನೀವು ಕೇಳಿದಾಗೆಲ್ಲ ಕೊಡ್ತಾ ಇದ್ದೀವಿ. ಇಪ್ಪತ್ತ್ಮೂರು ಅದು
ಇಪ್ಪತ್ಮೂರು ಐದು, ಇಪ್ಪತ್ಮೂರು ಐದು, ಇಪ್ಪತ್ತ ಮೂರು ಐದು, ಇಪ್ಪತ್ತ ಮೂರು ಐದು, ಇಪ್ಪತ್ಮೂರು ಐದು, ಇಪ್ಪತ್ತ ಮೂರು ಐದು, ಇಪ್ಪತ್ಮೂರು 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 ಐದು,
ಸರ್. ಅಲ್ಲಿ ಹುಡುಗರು ಇರ್ತಾರೆ ಸರ್, ಬರ್ತಾರೆ.
ಇಪ್ಪತ್ತ ಮೂರು ಐದು,
ಐದು ಲಿಸ್ಟ್ ಎಲ್ಲ ಸೀರಿಯಲ್ ಮಿಸ್ ಆಗಿದೆ, ಸೀರಿಯಲ್ ನಂಬರ್ ಕರೆಕ್ಟ್ ಆಗಿರುತ್ತೆ, ಎಲ್ಲ ಮಿಸ್ ಎಲ್ಲ
ಇಪ್ಪತ್ತ
ನಮ್ದು ಎರಡು
ಎಪ್ಪತ್ತೆರಡು ಹದಿನಾರು ಆದಮೇಲೆ ಪಬ್ಲಿಕ್ ಸಿಂಬಲ್ ಚಿಕ್ಕ ಇದೆಯಲ್ಲ, ಕಮ್ಮಿ ಹಾಕೊಂಡು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹದಿನಾಲ್ಕು ಬಂತಲ್ಲ.
ಇವರೇ ವೈ ಬಿಡ್ತಾರೆ. ಇದನ್ನ ಒಂದು ಎಕ್ಸ್ಟ್ರಾ ಪ್ರಿಂಟ್ ತೆಗಿಯಕ್ಕಾಗತ್ತಾ?
ನೆಕ್ಸ್ಟ್ ಡೇಟಿಂದ
ಅದು ನಾವು ಮಡಿಕೆ ಅದು ತೆಗಿಯೋಕ್ಕಾಗಲ್ಲ ಅಂತಾನೆ ಅದು ಮಡಿಕೊಂಡಿರೋದು ನಾವು.
ಎಕ್ಸ್ಟ್ರಾ ಪ್ರಿಂಟ್ ತೆಗಿಯಕ್ಕಾಗಲ್ವಾ?
ಹಾಂ.
ಇದೊಂದು ಜೆರಾಕ್ಸ್ ಹಾಕ್ಸ್ಬಿಡೋಣ.
ಇವ್ರ ಹತ್ರನೂ ಇರ್ತದೆ ಅದು.
ಯಾರ್ದ?
ಇವ್ರ ಹತ್ರನೂ ಇರ್ತದೆ ಇದು.
ಈ ಥರ.